ನಿಮ್ಮ ಸೇವೆ ಮಾಡಲು ನನಗೆ ಮತ ನೀಡಿ, ಸಮಾಜ ಸೇವಕ ಪುಂಡಲೀಕ್ ವಿಠಲ್ ವಡ್ಡರ್. ಹೌದು, ಬಾಗಲಕೋಟೆ ಜಿಲ್ಲೆ ilkal ಕೋಆಪರೇಟಿವ್ ಬ್ಯಾಂಕ್ ನಿರ್ದೇಶಕ ಮಂಡಳಿ ಚುನಾವಣೆಗೆ ನಾನು ನಿಮ್ಮ ಮನೆ ಮಗನಾದ ಪುಂಡಲೀಕ್ ವಿಠಲ್ ವಡ್ಡರಾದ ನಾನು ಸಮಾಜ ಸೇವೆ ಮತ್ತು ಬ್ಯಾಂಕಿನ ಅಭಿವೃದ್ಧಿಗಾಗಿ ನಾನು ಈ ಚುನಾವಣೆಗೆ ಸ್ಪರ್ಧಿಸಿದ್ದೇನೆ. ಹೀಗಾಗಿ ಎಲ್ಲ ಸೇರಿ ಮತದಾರ ಬಾಂಧವರು ನನಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ನಿಮ್ಮೆಲ್ಲರ ಸೇವೆ ಮಾಡಲು ನನಗೊಂದು ಈ ಬಾರಿ ಅವಕಾಶ ಮಾಡಿಕೊಡಬೇಕೆಂದು ನಾಮಪತ್ರ ಸಲ್ಲಿಸಿದ ನಂತರ ಕೈಮುಗಿದು ಮತದಾರರಲ್ಲಿ ಮನವಿ ಮಾಡಿದರು. ಇದಕ್ಕೂ ಮೊದಲು ಜೋಶಿ ಗಲ್ಲಿಯಲ್ಲಿರುವ ಶ್ರೀ ಪಾಂಡುರಂಗ ವಿಠಲ ದೇವಸ್ಥಾನಕ್ಕೆ ತೆರಳಿ ಶ್ರೀ ಪಾಂಡುರಂಗನಿಗೆ ವಿಶೇಷ ಪೂಜೆ ಸಲ್ಲಿಸಿ, ಇಳಕಲ್ ಶ್ರೀ ಮಠಕ್ಕೆ ತೆರಳಿ ಗುರುಮಹಾಂತ ಶ್ರೀಗಳ ಆಶೀರ್ವಾದ ಪಡೆದುಕೊಂಡು ದಾರಿಯುದ್ದಕ್ಕೂ ಮತಯಾಚನೆ ಮಾಡುತ್ತಾ ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಹಾಗೂ ಅಭಿಮಾನಿಗಳೊಂದಿಗೆ ಬ್ಯಾಂಕಿಗೆ ತೆರಳಿ ನಾಮಪತ್ರ ಸಲ್ಲಿಸಿದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನಿಮ್ಮ CVG ಸುದ್ದಿಯನ್ನೇ ಫಾಲೋ ಮಾಡಿ. ನಮಸ್ಕಾರ.
तिनका तिनका था हमने सवारा, अपनी वो माटी और घर बारा. लुट रहा ये चमन अपना वतन, आंखों से अपनी लुट रहा ये चमन अपना वतन, आंखों से अपनी. संकल्प बोल के हम तो निकल पड़े, हर द्वार खोल के गगन गहे विजयी भव, विजयी भव. गगन गहे विजयी भव.
है रात की सुरंग, भटकी है रोशनी, है छटपटा रही रोशनी। गगन गए विजयी भव।